ಅನ್ಎಕ್ಸ್ಪೆಕ್ಟೆಡ್ ಆಗಿ ಫಂಕ್ಷನ್ಗೆ ಹೋಗಬೇಕಾಗತ್ತೆ, ಆದರೆ ಪಾರ್ಲರ್ಗೆ ಹೋಗೋಕ್ಕೂ ಟೈಮ್ ಇರಲ್ಲ. ಮನೆಯಲ್ಲೇ ಇರುವ ಐಟಮ್ಸನ್ನು ತಗೊಂಡು ವೈಟಾಗಿ ಆ್ಯಂಡ್ ಗ್ಲೋ ಆಗಿ ಕಾಣಬೇಕಾ? ಹಾಗಾದರೆ ನಾನು ಹೇಳ್ತಿರೋ ಟಿಪ್ಸನ್ನು ಫಾಲೋ ಮಾಡಿ. ಫಂಕ್ಷನ್ನಲ್ಲೂ ಗ್ಲೋ ಹಾಕ್ಕಂತೀರ, ಹಾಗೆ ವೈಟ್ ಹಾಕ್ಕಂತೀರ. ಇದು ನಾನು ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ. ಮನೆಯಲ್ಲೇ ಇದ್ದು ಫೇಸ್ ಪ್ಯಾಕ್ ಹೇಗೆ ಹಾಕ್ಕೊಳ್ಳೋದಂತ ನೋಡೋಣ ಬನ್ನಿ. ಒಂದು ಬೌಲ್ ತಗರಿ, ಅದರಲ್ಲಿ ಎರಡು ಸ್ಪೂನ್ ಕಡಲೆಬೇಳೆ ಹಿಟ್ಟು. ಎಲ್ಲರೂ ಮನೇಲಿ ಮಿರ್ಚಿ ಹಾಕೋ ಹಿಟ್ಟಿರುತ್ತಲ್ವ, ಆ ಹಿಟ್ಟಿದ್ರೆ ಸಾಕು. ಎರಡು ಸ್ಪೂನ್ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಇನ್ನು ಸ್ವಲ್ಪ ಅರಿಶಿನ ಪುಡಿ, ಮನೇಲಿ ಎಲ್ಲರ ಮನೇಲೂ ಅರಿಶಿನ ಪುಡಿ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಸ್ಪೂನ್ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ, ಎಲ್ಲರ ಮನೇಲಿ ಇರುತ್ತೆ ತಾನೇ, ಅದನ್ನು ಹಾಕ್ಕೊಳ್ಳಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಷ್ ಚೆನ್ನಾಗಿ ಅದು ಕಲಿಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನೋಡಿ, ಮಿಕ್ಸ್ ಎಲ್ಲ ಆದಮೇಲೆ ಈಗ ಕಾಣುತ್ತೆ. ಹಾಗೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದು ಈ ಫೇಸ್ ಹಾಕ್ಕೊಳೋವರೆಗೂ ಅದು ಸ್ವಲ್ಪ ನೆನಿಲಿ, ಫೇಸ್ ಪ್ಯಾಕ್ ಹಾಕ್ಕೊಳೋವರೆಗೂ ಅದು ಸ್ವಲ್ಪ ನೆನಿಲಿ ಇಟ್ಟಿದ್ದೀನಿ. ನೋಡಿ, ಈಗ ಫೇಸ್ಗೆ ಹಾಕ್ಕೊತಿದ್ದೀನಿ. ಬೇಷ್ ಚೆನ್ನಾಗಿ ಹಾಕ್ಕೋಬೇಕು ಅದನ್ನೆಲ್ಲ ಬೇಷು. ಈ ಫೇಸ್ ಪ್ಯಾಕ್ ಯಾಕೆ ಹಾಕ್ಕೊತಿದ್ದೀನಿ ಅಂತ ನೋಡ್ತಿದ್ದೀರಾ? ನಮ್ಮ ಅಪ್ಪನ ಮನೇಲಿ ತರ್ಡ್ ಸಂಡೇ ನಾಗರ ಪಂಚಮಿ ಹಬ್ಬ ಮಾಡ್ತಾರೆ, ಅದಕ್ಕೆ ಊರಿಗೆ ಹೋಗ್ಬೇಕಲ್ವ, ಅದಕ್ಕೆ ಅದಕ್ಕೆ ನಾನು ಫೇಸ್ ಪ್ಯಾಕ್ ಹಾಕ್ತಿದ್ದೆ. ಹಾಗೆ ವಿಡಿಯೋ ಮಾಡಿದರೆ ನಿಮಗೂ ಯೂಸ್ ಆಗುತ್ತೆ ಅಂತಂದೇಳಿ ಮಾಡ್ತಿದ್ದೀನಿ. ಚೆನ್ನಾಗಿದೆ, ಯೂಸ್ ಮಾಡಿ. ತುಂಬ ದಿನಗಳಿಂದ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಂಡಷ್ಟು ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಸಾಜ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೆ ಅವಲೇ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಲ್ವ, ಆ ಟೊಮೊಟೊ ಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಲ್ವ, ಅದನ್ನು ಚೆನ್ನಾಗಿ ಮತ್ತೆ ಮಸಾಜ್ ಮಾಡ್ಕೋಬೇಕು. ಕೆಲವೊಬ್ಬರು ಅದು ಮತ್ತೆ ಫೇಸ್ ವಾಶ್ ಮಾಡಿ ಮಸಾಜ್ ಮಾಡ್ಕೊತಾರೆ, ಹಾಗೆ ಮಾಡ್ಕೋಬಾರ್ದು. ಈಗ ನಾನು ಹಚ್ಕೊಂಡಿದ್ದೀನಲ್ವ, ಅದ್ರ ಮೇಲೇ ಟೊಮೊಟೊನ ಬೇಸ್ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ನಮ್ಮ ಸ್ಕಿನ್ನಲ್ಲಿ ಏನಾದ್ರು ಡಸ್ಟ್ ಇದ್ದರೆ ಎಲ್ಲ ಚೆನ್ನಾಗಿ ಬರುತ್ತೆ ಟೊಮೊಟೊಲ್ಲಿ. ನೀವು ಮಸಾಜ್ ಮಾಡ್ಕೊಳೋವಾಗೆ ನಮಗೆ ಗೊತ್ತಾಗುತ್ತೆ, ಅದೆಲ್ಲ ಡಸ್ಟ್ ಚೆನ್ನಾಗಿ ತೆಗೆಯುತ್ತೆ ಅದು. ಹಾಗಾಗಿ ಟೊಮೊಟೊನ ಬೇಸ್ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಟೊಮೊಟೊ ಸಕ್ಕರೆ ಹಚ್ಕೊಂಡಿದ್ದೀನಲ್ವ, ಅದು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಅದೊಂದು ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಅದು ಚೆನ್ನಾಗಿ ಡ್ರೈ ಆಗಿರುತ್ತೆ. ಆವಾಗ ನಾವು ಫೇಸ್ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಹದಿನೈದು ನಿಮಿಷ ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ. ಮೊದಲಿರೋ ಫೇಸ್ಗೂ ಈಗಿರೋ ಫೇಸ್ಗೂ ಏನು ಡಿಫ್ರೆಂಟ್ ಅಂತ ನೋಡಿ. ಒಳ್ಳೆ ಯೂಸ್ಫುಲ್ ಆಗುತ್ತೆ, ಚೆನ್ನಾಗಿದೆ, ಟ್ರೈ ಮಾಡಿ. ಹಾಗೆ Parujanu Kannada vlogs YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.